ಹಾಯ್ ಎಲ್ಲೋ ನಮಸ್ಕಾರ, welcome back to my YouTube channel. Stay tuned with Madhus vlog. ಇದು ಗುರುವಾರದ ವ್ಲಾಗು. ಅಮ್ಮ ಬಂದಿದ್ದರು ಬುಧವಾರ ಊರಿಗೆ ಕರ್ಕೊಂಡು ಹೋಗೋದಕ್ಕೋಸ್ಕರ. ಶುಕ್ರವಾರ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಮತ್ತು ಅವರು ಸಿಟಿಲಿ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡು ನಾನು ಪಾಪುನ ಕರ್ಕೊಂಡು ಹೋಗೋದು ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಅವರು ಬಂದಿದ್ದರು. ಬುಧವಾರ ಸಂಜೆ ಬಂದರು. ಮತ್ತು ಗುರುವಾರ ನಾವು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ರಾಯಲ್ ಮಾರ್ಟ್ ಅಂತ ಹೊಸದು ಮಾರ್ಕೆಟ್ ಓಪನ್ ಆಗಿದೆ, ಸೂಪರ್ ಮಾರ್ಕೆಟ್ ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಮತ್ತು ತುಂಬ ವೀಡಿಯೋಸ್ಗಳನ್ನ ನೋಡಿದ್ದೆ, ಹಂಗಾಗಿ ಅಲ್ಲಿ ಹೋಗಿ ಒಂದು ಸ್ವಲ್ಪ ನೋಡ್ಕೊಂಬರೋಣ, ಹೆಂಗಿದ್ರು ನಾವು ಸಿಟಿಗೆ ಹೋಗಿ ಬಸ್ ಹತ್ತೋದು, ಯಾಕಂದರೆ ಹಬ್ಬ ಆಗಿರೋ ಕಾರಣ ಇಂಕಲಲ್ಲಿ ಹತ್ತಿದ್ರೆ ಸಖತ್ ರಶ್ ಇರುತ್ತೆ, ಬಸ್ಸೇ ನಿಲ್ಲಿಸಲ್ಲ. ಮಕ್ಳನ್ನ ಇಟ್ಕೊಂಡು ಸ್ಟ್ಯಾಂಡಿಂಗಲ್ಲೂ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಸಬ್ಬರ್ಗೆ ಆದಷ್ಟು ಹೋಗಬೇಕಾದ್ರೆ ಅಲ್ಲಿಗೆ ಹೋಗಿ ಬರೋದಕ್ಕೆ ಟ್ರೈ ಮಾಡ್ತೀವಿ. ಆಫರ್ಗಳು ತುಂಬ ಹಾಕಿದ್ದಾರೆ ಅಂತ ನೋಡಿದ್ವಿ. ಅಷ್ಟು ನನಗೆ ಕಲೆಕ್ಷನ್ಸ್ಗಳನ್ನ ನೋಡೋದಕ್ಕಾಗಲಿಲ್ಲ. ಬಟ್ ಪಾಟ್ದು, ಸೆರಮಿಕ್ದು ಮತ್ತು ಡೆಕೋರೇಟಿವ್ ಐಟಮ್ಸ್ಗಳೆಲ್ಲ ಇಟ್ಟಿದ್ರು, ಅದೆಲ್ಲ ತುಂಬ ಚೆನ್ನಾಗಿತ್ತು. ನನಗೇನು ಅಷ್ಟು ಕಲೆಕ್ಷನ್ಸ್ ಅಂದರೆ ಕ್ಲಾತ್ ಕಲೆಕ್ಷನ್ಸ್ ಎಲ್ಲ ಇರಲಿಲ್ಲ. ನಮ್ಮ ಮನೆಯವ್ರು ಹೇಳಿದರು ನಿನ್ನೆನೇ ಸಖತ್ ರಶ್ ಇತ್ತು ಮತ್ತು ಈವ್ನಿಂಗು ಸಖತ್ ರಶ್ ಇದ್ದಿದ್ದ ಕಾರಣ ಎಲ್ಲ ಕಲೆಕ್ಷನ್ಸ್ಗಳೆಲ್ಲ ಖಾಲಿಯಾಗಿರ್ಬೋದೇನೋ ಅಂತ ಹೇಳಿದ್ರು. ಬಟ್ ನಮ್ಮ ಮನೆಯಿಂದ ಅದು ತುಂಬ ದೂರ ಇದೆ, ನಾವು ಸಿಟಿಗೆ ಹೋಗ್ತಾ ಇದ್ವಲ್ಲ, ಹಂಗಾಗಿ ಅಲ್ಲಿಗೆ ಹೋಗಿ ಒಂದ್ಸಲ ವಿಸಿಟ್ ಮಾಡ್ಕೊಂಬರೋಣ ಅಂತ ವಿಸಿಟ್ ಮಾಡ್ಕೊಂಬಂದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಅಲ್ಲೇನು ಜಾಸ್ತಿ ತೊಗೊಳ್ಳಿಲ್ಲ, ತಸ್ಮೈಗೆ ಒಂದು ಜೊತೆ ಬಟ್ಟೆ ಮತ್ತು ಒಂದು ಎರಡು ಮೂರು ಬಾಲ್ ತೊಗೊಂಬಂದ್ವಿ. ಆನ್ the way ಬರ್ತಾ ಆನೆ ದಸರಾಗೆ ಎಲ್ಲ ಬಂದಾಗಿದೆ, ಹಂಗಾಗಿ ನೋಡ್ಬೋದೇನೋ ಸಿಗುತ್ತೇನೋ ಅಂತ ನೋಡಿದ್ವಿ, ಬಟ್ ಅದು ಸಿಗಲಿಲ್ಲ ಆನೆಗಳು. ಅಲ್ಲಿಂದ ಬಂದ್ಬಿಟ್ಟು ದೇವರಾಜ ಅರಸು ಮಾರ್ಕೆಟಿಗೆ ಬಂದ್ವಿ. ಈ ಇಲ್ಲಿಗೆಲ್ಲ ಬರೋದು ಸಿಟಿಗೆ ಆದಷ್ಟು ಕಡಿಮೆನೇ ಮಾಡಿಬಿಟ್ಟಿದ್ದೀವಿ ಈಗ. ಅದೆಲ್ಲ ಆದಮೇಲಿಂದ ಫ್ರೂಟ್ಸ್ ತೊಗೊಂಡು ಸಖತ್ ರಶ್ ಇತ್ತು. ಮಗುನ ಎತ್ಕೊಂಡು ಲಗೇಜ್ ಎತ್ಕೊಂಡು ವೀಡಿಯೋಗಳನ್ನ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಅಮ್ಮ ಹಣ್ಣು ತೊಗೊಳೋದ್ರಲ್ಲಿ ಬ್ಯುಸಿ ಆಗಿದ್ದರು. ನಾನು ಇಷ್ಟೊತ್ತನ ಎತ್ಕೊಂಡು ವೀಡಿಯೋ ಮಾಡೋದು ತುಂಬ ಕಷ್ಟ ಆಗ್ತಾಯಿತ್ತು, ಅದಕ್ಕೆ ನಾನು ವೀಡಿಯೋಸ್ ಏನೂ ಮಾಡಲಿಲ್ಲ. ಎಲ್ಲ ಹಣ್ಣು ತೊಗೊಂಡು ಮತ್ತು ಬಂದು ಸಬರಿಗೆ ಮತ್ತು ಆಟೋದಲ್ಲಿ ಬಂದ್ಬಿಟ್ಟು ಬಸ್ ಹತ್ತಿದ್ವಿ. ಬಸ್ಸಿಗೆ ನಮ್ಮ ಬಸ್ಸಲ್ಲಿ ಅಷ್ಟೊಂದು ರಶ್ ಇರಲಿಲ್ಲ, ಬಟ್ ಬಸ್ ಸ್ಟ್ಯಾಂಡಲ್ಲಿ ತುಂಬ ಜನ ಇದ್ದರು. ಮತ್ತು ಬಸ್ಗಳು ಮೂವ್ ಆಗೋದಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು, ಅಷ್ಟು ಬಸ್ಗಳು ಮೂವ್ ಆಗ್ತಾಯಿತ್ತು. ಅಲ್ಲಿಂದ ಬರಬೇಕಾದ್ರೆ ತಸ್ಮೈ ಲಾಲಿಪಾಪ್ ಕೇಳ್ದ ಅಂತ ಅಲ್ಲಿ ಲಾಲಿಪಾಪ್ ತೊಗೊಂಡಿದ್ವಿ. ಅದನ್ನು ಇಷ್ಟಾರ್ಥಂಗೆ ಕೊಟ್ಟಿದ್ದರೆ ಅವಳು ತಿನ್ನೋದ್ರಲ್ಲಿ ಸಖತ್ ಬ್ಯುಸಿ ಆಗಿದ್ಲು. ಬಟ್ ಅದನ್ನು ಕಾಲು ಗಂಟೆ ಅಂದರೆ ಒಂದು ಐದು ನಿಮಿಷನೂ ಕೂಡ ತಿನ್ನಲಿಲ್ಲ ಅವಳು. ಅವಳು ತಿನ್ನೋ ಫೋರ್ಸಲ್ಲಿ ಅದನ್ನು ಬೀಳಿಸೇ ಬಿಟ್ಲು. ಅವಳಿಗೆ ಉಲ್ಟಾ ಹಾಕೋತಾ ಇದ್ಲು ಅಂತ ನಾವು ಸೀದಾ ಮಾಡೋಕೆ ಹೋದರೆ ಅವಳಿಗೆ ಕೋಪ ಬಂದ್ಬಿಟ್ಟು ಕೈನ ಹಿಂಗೆ ಇದು ಮಾಡಿದ್ಲು. ಹಂಗೆ ಕೈನ ಇದು ಮಾಡಿದ ತಕ್ಷಣ ಅದು ಒದ್ರಿದ ತಕ್ಷಣ ಚಾಕ್ಲೇಟ್ ಬಿದ್ದೇ ಹೋಯಿತು. ನೋಡ್ತಾ ಇದ್ದಾಳೆ ಅವಳು, ವೀಡಿಯೋ ಮಾಡ್ತಾಯಿದ್ನಲ್ಲ ನಾನು ಅದನ್ನು. ಅದೆಲ್ಲ ಆದಮೇಲಿಂದ ನಳ್ಳಿಕಾಯಿ ತೊಗೊಂಡಿದ್ವಿ.
ಅದನ್ನು ಕೊಟ್ಟಿದ್ವಿ. ಅದನ್ನು ಅವಳು ಯಾವ ರೀತಿ ತಿಂತಾ ಇದ್ದಾಳೆ ನೋಡಿ. ಅವಳಿಗೆ ತಿನ್ನೋದು, ಅವಳಿಗೆ ಅವಳೇ ತಿನ್ನೋದು ಸಖತ್ ಖುಷಿ ಆಗುತ್ತೆ. ನಾವು ತಿನ್ಸೋದಕ್ಕಿಂತ ಅವಳಿಗೆ ಅವಳ ಕೈಯಲ್ಲಿ ಹಿಡ್ಕೊಂಡು ತಿನ್ನೋದು ಸಖತ್ ಇಷ್ಟ ಆಗುತ್ತೆ ಇತ್ತೀಚೆಗೆ. ಅದು ಸ್ವಲ್ಪ ಹುಳಿ ಇರೋದ್ರಿಂದ ಕಚ್ಚುತ್ತಾಳೆ, ಆ ಸ್ವೀಟ್ನೆಸ್ ಬರುತ್ತಲ್ಲ, ಆಗ ಅದನ್ನು ನಗಾಡ್ತಾ ಇದ್ಲು. ಅದಾದಮೇಲಿಂದ ಬಸ್ಸಲ್ಲಿ ಸಖತ್ ರಶ್ ಇತ್ತು. ಇಷ್ಟಾರ್ಥ ಕೆ ಆರ್ ನಗರವರೆಗೂ ಮಲಗಲೇ ಇಲ್ಲ, ಸಖತ್ ಹಿಂಸೆ ಕೊಟ್ಟು ಹಾಕಿದ್ದಾಳೆ. ನನಗೂ ಹಿಡ್ದು ಹಿಡ್ದು ಸುಸ್ತಾಗೋಯ್ತು. ಅದಾದಮೇಲೆ ಸ್ವಲ್ಪ ಹೊತ್ತು ಅಮ್ಮ ನೋಡ್ಕೋತಾ ಇದ್ದರು, ಮತ್ತು ಬಂದವ್ರನ್ನೆಲ್ಲ ಮಾತಾಡ್ಸೋದು, ಕರಿಯೋದು, ಆ ಥರ ಎಲ್ಲ ಮಾಡ್ತಾಯಿದ್ಲು. ಸಖತ್ ರಶ್ ಇತ್ತು ಬಸ್ಸು. ಬಸ್ ಸ್ಟ್ಯಾಂಡಲ್ಲಿ ರಶ್ ಇರಲಿಲ್ಲ, ಆನ್ the way ಹೋಗ್ತಾ ಹೋಗ್ತಾ ಸಖತ್ ರಶ್ ಆಯಿತು. ಅದೆಲ್ಲ ಆದಮೇಲಿಂದ ಮನೆ ಹತ್ರ ಬಂದ್ವಿ. ಬಸ್ ತುಂಬ ಲೇಟಾಗಿ ಬಂತು. ನಮ್ಮ ಮ ಹೊಳೆನರಸೀಪುರಕ್ಕೆ ಬರೋದಕ್ಕೆ ಎರಡು ಗಂಟೆ, ಎರಡು ಕಾಲು ಗಂಟೆ ತಗೋತಾನೆ. ಬಟ್ ಅವನು ಇವತ್ತಂತೂ ಬಂದಿದ್ದ ಬಸ್ಸು ಸಖತ್ತು ಸ್ಲೋ ಆಗಿ ಬಂದ, ಮೂರು ಗಂಟೆ ತಗೊಂಡ. ತಲೆಯೆಲ್ಲ ನೋವು ಬಂದು ಹೋಗಿತ್ತು. ಬಂದ ತಕ್ಷಣ ರಾಹಿತ್ಯ ಇಷ್ಟಾರ್ಥ ನೋಡಿ ಇತ್ತಾತ ಇತ್ತಾತ ಅಂತ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನನ್ನ ತಂಗಿ ನಾಳೆ ಹಬ್ಬ ಇರೋ ಕಾರಣ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾಳೆ. ಆದಷ್ಟು ಎಲ್ಲ ಕೆಲಸಗಳು ಇವತ್ತೇ ಮುಗಿಸ್ಕೊಂಡ್ರೆ ಹಬ್ಬ ನಾವು ನೆಮ್ಮದಿಯಾಗಿ ಮಾಡೋದಕ್ಕಾಗೋದು. ಇಲ್ಲ ನಾಳೆ ಮಾಡ್ಕೋತೀವಿ ಅಂದರೆ ಮಕ್ಳನ್ನ ನೋಡಿಕೊಂಡು ಹಬ್ಬ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದೆಲ್ಲ ಆದಮೇಲಿಂದ ಬಾಲ್ ತಂದಿದ್ವಲ್ಲ, ಅವಳಿಗೊಂದು ಮತ್ತು ಇವಳಿಗೊಂದು ಅಂದ್ಬಿಟ್ಟು ಎರಡು ಕಲರ್ ಚಿಕ್ಕ ಚಿಕ್ಕದು ಬಾಲ್ ತೊಗೊಂಬಂದಿದ್ವಿ. ಇದು ಪರವಾಗಿಲ್ಲ, ಒನ್ ಫಿಫ್ಟಿ ರುಪೀಸು, ತುಂಬ ಚೆನ್ನಾಗಿತ್ತು. ಅದರಲ್ಲಿ ಆಟ ಆಡ್ತಾಯಿದ್ರು. ಅದಾದಮೇಲಿಂದ ನನ್ನ ತಂಗಿ ಮೊಳಕೆ ಕಾಳು ಸಾರು ಮಾಡಿದ್ಲು. ಅದನ್ನು ಊಟ ಮಾಡಿಕೊಂಡು ಫಸ್ಟು ನಾನು ಊಟ ಮಾಡ್ಕೊಂಬಿಟ್ಟೆ, ಯಾಕಂದರೆ ನಾನು ಸ್ಟ್ರೆಂತಾಗಿದ್ದರೆ ಇಷ್ಟಾರ್ಥಂಗೆ ತಿನ್ನಿಸ್ಬೋದು, ಇಲ್ಲ ಅಂದರೆ ಅವಳಿಗೆ ತಿನ್ಸೋದಕ್ಕೆ ಒನ್ ಅವರ್ ಬೇಕಾಗುತ್ತೆ, ಅಷ್ಟರೊಳಗಡೆ ನನಗೆ ಸುಸ್ತಾಗುತ್ತೆ ಅಂತ ನಾನು ಊಟ ಮಾಡಿಕೊಂಡೆ. ಇಷ್ಟಾರ್ಥ ಇದು ಬೇಬಿ ರೈಡು, ಅದು ಚಿಕ್ಕದು ಕಾರ್ ಟೈಪ್ ಇತ್ತು. ಅದನ್ನು ಅವ್ನು ತಸ್ಮೈ ಬರ್ತಡೆಗೆ ನಮ್ಮ ಅಮ್ಮನ ಸ್ಕೂಲ್ ಕೊಲೀಗ್ಸ್ಗಳು ಗಿಫ್ಟ್ ಮಾಡಿದರು. ಅದನ್ರಲ್ಲಿ ಆಟ ಆಡ್ತಾಯಿದ್ಲು. ರಾಹಿತ್ಯ ನಂದ್ರಲ್ಲಿ ಆಟ ಆಡ್ತಾ ಇದ್ದಾಳೆ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿ ಅದು ಬೇಕು ಅಂತ ಅಳ್ತಾ ಇದ್ಲು. ಆಮೇಲಿಂದ ಏನೋ ಕನ್ವಿನ್ಸ್ ಮಾಡಿ ಅವಳೇ ಆಟ ಆಡಿಸು ಅಂತೆಲ್ಲ ಹೇಳಿ ಸಮಾಧಾನ ಮಾಡಿಸಿದ್ವಿ. ಅದಾದಮೇಲಿಂದನೂ ಸ್ವಲ್ಪ ಹೊತ್ತು ಹಠ ಮಾಡಿದ್ಲು, ನಾನು ಕೂತ್ಕೋತೀನಿ ಅವಳು ಇಳಿಸ್ಲಿ ಅಂತ. ಅದಾದಮೇಲಿಂದ ಅವಳೇ ಕಾಂಪ್ರೋ ಆಗಿ ಅವಳೇ ಓಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಂದರೆ ಯಾವ ಥರ ಅಂದರೆ ಮಕ್ಕಳು, ಚಿಕ್ಕ ಮಕ್ಕಳು ಯಾರು ಬೇರೆಯವ್ರು ಏನು ಹಿಡ್ಕೋತಾರೆ ಅದೇ ಬೇಕು ಅಂತ ಸಖತ್ ಹಠ ಮಾಡೋದು ಜಾಸ್ತಿ. ಆ ಥರ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದಾದಮೇಲಿಂದ ಐದು ನಿಮಿಷ ಆದಮೇಲಿಂದ ಅವಳೇ ಕೊಡೋದು ಕೊಟ್ಟಳು ಸೈಕಲ್ನ. ಇಷ್ಟಾರ್ಥ ಅಂತೂ ಅವಳು ಹಿಂದೆಯೇ ಓಡಾಡ್ತಾಯಿದ್ಲು ಆ ಸೈಕಲ್ಗೋಸ್ಕರ. ನಾನು ಓಡಿಸ್ತಾಳ ಕಾಲು ಎಟುಕುತ್ತಾ ಅಂತ ಅಂದ್ಕೊಂಡೆ, ಬಟ್ ಲೈಟಾಗಿ ಕಾಲು ಎಟುಕ್ತಾ ಇತ್ತು, ಹಂಗಾಗಿ ಕೂತ್ಕೊಂಡಿದ್ಲು. ಚೆನ್ನಾಗೆ ಆಟ ಆಡಿಸ್ತಾ ಇದ್ಲು. ಬಟ್ ಜೋರಾಗಿ ಅವಳಿಗೆ ಗೊತ್ತಾಗ್ದೇ ಜೋರಾಗಿ ತಳ್ತಾ ಇದ್ಲು. ನನಗೆ ಸಖತ್ ಭಯ ಆಗ್ತಾಯಿತ್ತು ಬಿದ್ದು ಬಿಡ್ತಾಳೆ ಅಂತ. ಆಮೇಲಿಂದ ಇಷ್ಟಾರ್ಥಂಗೆ ಊಟ ಮಾಡಿಸಿ ಫ್ರೆಶ್ ಅಪ್ ಎಲ್ಲ ಮಾಡಿಸಾದ್ಮೇಲಿಂದ ಅಮ್ಮನ ಜೊತೆ ಜಗಳ ಆಡ್ತಾಯಿದ್ಲು. ನೋಡಿ ಯಾವ ಥರ ಜಗಳ ಆಡ್ತಿದ್ದಾಳೆ ಅಂತ.
ಅದೆಲ್ಲ ಮುಗಿಸ್ಕೊಂಡು ಒಂದು ಆರು ಗಂಟೆ ನನಗೆ ಪಾರ್ಲರಿಗೆ ಬಂದ್ವಿ. ಯಾಕಂದರೆ ಐಬ್ರೋ ಮಾಡಿಸ್ಬೇಕಾಗಿತ್ತು ನಾನು, ಅದಕ್ಕೆ ಅಮ್ಮನೂ ಬಂದಿದ್ದರು, ಅಮ್ಮನೂ ಮಾಡಿಸ್ಬೇಕು ಅಂತ. ಐಬ್ರೋ ಮಾಡಿಸ್ಕೊಂಡು ನಾನು ಹೇರ್ ಕಟ್ ಮಾಡಿಸ್ಬೇಕಾಗಿತ್ತು, ಬಟ್ ಟೈಮ್ ಜಾಸ್ತಿ ಆಗಿದ್ದ ಕಾರಣ ಮಾಡಿಸ್ಲಿಲ್ಲ. ಅಲ್ಲಿಂದ ಮುಗಿಸ್ಕೊಂಡು ನನ್ನ ತಂಗಿ ಗೌರಿ ಗುಡಿಗೆ ಹೋಗ್ತೀನಿ ಬೆಳಗ್ಗೆನೇ ಅಂದಿದ್ಲು ಪೂಜೆಗೆ. ಹಾಗಾಗಿ ಪೂಜೆ ಸಾಮಾನು ಗೌರಿಗೆ ಏನೇನು ಕೊಡಬೇಕು ಮಡ್ಲಕ್ಕಿ ಅದನ್ನೆಲ್ಲ ತೊಗೊಂಡು ಬರೋಕ್ಕೆ ಮಾರ್ಕೆಟ್ಗೆ ಹೋಗಿದ್ವಿ. ಸಖತ್ ರಶ್ ಇತ್ತು ಮಾರ್ಕೆಟು, ಇಷ್ಟೊತ್ತ ತುಂಬ ಹೇಳ್ತಾ ಇದ್ಲು. ಜನ ಕ್ರೌಡಿಗೂ ನಿದ್ದೆ ಸರಿಯಾಗಿರ್ಲಿಲ್ವಲ್ಲ, ಅದಕ್ಕೂ ಗೊತ್ತಿಲ್ಲ. ಅದೆಲ್ಲ ಆದಮೇಲಿಂದ ಸ್ವಲ್ಪ ಆ ಹಬ್ಬಕ್ಕೆ ಪ್ರಿಪೇರ್ ಆಗೋಕ್ಕೆ ಸ್ಕ್ರಬ್ ಎಲ್ಲ ಮಾಡ್ಕೊಂಡು ಅಮ್ಮ ರೆಡಿ ಆಗ್ತಾಯಿದ್ರು. Thank you for watching. Please ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.